ನೋಡ್ತಾ ಇದ್ದೀರಾ ಯಾವ ಥರ ಬರ್ತಿದೆ ನೋಡಿ ಸರ್. ನೋಡ್ತಾ ಇದ್ದೀರಾ, ಫ್ರಾಕ್ಷನ್ ಆಫ್ ಸೆಕೆಂಡಲ್ಲಿ ಈ ಬಲೂನ್ಸ್ನ ಆಲ್ರೆಡಿ ಹಾರೋಯ್ತು ಸರ್. ನೋಡಿ, ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ ಏಯ್ಟಿ ಲೀಟರ್ ಏರ್ ಕೂಲರ್. ಡಿಸೈನ್ ನಾನು ನೋಡ್ಬೋದು ಸರ್, ಯಾವ ಥರ ಡಿಸೈನ್ ಇದೆ. ನೀವು ತ್ರೀ ಸಿಕ್ಸ್ಟಿ ಆಂಗಲ್ನ ಕೂಡ ಇದನ್ನ ನೀವು ತಿರ್ಸ್ಕೋಬೋದು. ನೋಡಿ, ಇದು ನಿಮಗೆ ನೀರು ಹಾಕೋ ಜಾಗ. ಇದು ನಿಮಗೆ ಕ್ಲೋಸ್ ಡೋರ್ ಇರುತ್ತೆ. ನೀವು ಬೇಕಾದಾಗ ಓಪನ್ನ ಮಾಡ್ಕೋಬೋದು, ಡೋರ್ನ ಓಪನ್ ಮಾಡ್ಕೋಬೋದು. ಟಫನ್ ಗ್ಲಾಸ್ ಬರುತ್ತೆ. ಮಾರ್ಕೆಟಲ್ಲಿ ಈ ಲುಕ್ಕಿಂಗ್ ನಿಮಗೆ ಕೂಲರ್ನ ಎಲ್ಲಿ ಸಿಗೋಕ್ಕೆ ಚಾನ್ಸೇ ಇಲ್ಲ ಸರ್. ಐಸ್ ಕ್ಯೂಬ್ ಇಕ್ಕುವಂಥದ್ದು ಚೇಂಬರ್ ಇದು. ನಿಮಗೆ ತ್ರೀ ಸೈಡ್ ಹನಿಕುಂಬ್ ಬರುತ್ತೆ. ಇದು ಹಂಡ್ರೆಡ್ ಲೀಟರ್ ಏರ್ ಕೂಲರ್ ನೋಡಿ, ಯಾವ ಬೆಳ್ಳಿನ ಎಳ್ಕೊಂಡು ಹೋಗ್ಬೋದು ಸರ್. ನೋಡಿ, ತ್ರೀ ಸೈಡ್ ಹನಿಕುಂಬ್ ಬರುತ್ತೆ. ಇದು ಏಯ್ಟೀನ್ ಇಂಚಸ್ ನಾಲ್ಕು fan ಬ್ಲೇಡ್ ಬರುತ್ತೆ. ಯು ಪಿ ಎಸ್ ಕೂಡ ರನ್ ಮಾಡ್ಕೋಬಹುದು ಸರ್. ನೈಂಟಿ ಫೈವ್ ಲೀಟರ್ ಇರುತ್ತೆ ಕಮರ್ಷಿಯಲ್, ಯಾರು ಬೇಕಾದರೂ ಬಳಸ್ಬೋದು. ನಿಮಗೆ ಟೂ ಫಿಫ್ಟಿ ವ್ಯಾಟ್ಸ್ ಮೋಟರ್ ಬರುತ್ತೆ. ಲೋ ಪವರ್ ಕನ್ಸಂಪ್ಷನ್ ಅಲ್ಲಿ ಬಳಸ್ಬೋದು. ಅದು ಕಮರ್ಷಿಯಲ್ ಫೈವ್ ಸಿಕ್ಸ್ ಆ್ಯಮ್ಸಿಗೆ ಬಳಸ್ಬೋದು. ಯಾವುದೇ ರೀತಿ ಸಿಕ್ಸ್ಟೀನ್ ಆ್ಯಂಪ್ ಪ್ಲಗ್ ಪಾಯಿಂಟ್ನ ಬೇಕಾಗಿಲ್ಲ. ಅಪ್ರಾಕ್ಸ್ ನೀವು ನಲ್ವತ್ತು ಫೀಟು ಕೂಡ ಕವರ್ ಮಾಡುತ್ತೆ ಸರ್. ನಮ್ಮಲ್ಲಿ ಫಾರ್ಟಿ ಲೀಟರ್ ಸ್ಟಾರ್ಟಿಂಗ್ ಪ್ರೈಸ್ ಐದು ಸಾವಿರದ ಎಂಟುನೂರು ರೂಪಾಯಿ ಸರ್. ಸೊ ನಮ್ಮ ಯಾವುದೇ ಕೂಲರ್ ತಗೊಳ್ಳಿ, ನಿಮಗೆ ಎರಡು ವರ್ಷ ನಿಮಗೆ fan ಮೋಟ್ರ್ ಗ್ಯಾರಂಟಿ ಇರುತ್ತೆ, ಒಂದು ವರ್ಷ ಸಬ್ಮರ್ಸಿಬಲ್ ಮೋಟ್ರ್ ಗ್ಯಾರಂಟಿ ಇರುತ್ತೆ, ಮತ್ತು ಲೆವೆನ್ ಇಯರ್ಸ್ ಸರ್ವಿಸ್ ವಾರಂಟಿ ಸಿಗುತ್ತೆ sir. E M I option available ಇದೆ ಸರ್. ಜೀರೋ ಡೌನ್ ಪೇಮೆಂಟ್ಗೆ ಇ ಎಮ್ ಐ ಇದೆ. ವಿ ಎ ಪ್ರೈಮ್ ಕಾರ್ಪೊರೇಷನ್ ತುಮಕೂರಲ್ಲಿ ಇರುವಂಥ ಹೆಡ್ ಆಫೀಸಿಗೆ ಬಂದಿದ್ದೀರಾ. ಇದಲ್ಲದೆ ನಮ್ಮದು ಬ್ಯಾಂಗ್ಳೂರಲ್ಲಿ Yeshwanthpur ಬಾಂಬೆ ಡೈಯಿಂಗ್ ರೋಡಲ್ಲಿ ನಮ್ಮ ಎಲ್ ಜಿ ಶೋರೂಮ್ ಇದೆ, ಅದರ ಆಪೋಸಿಟೇ ಸ್ಟೋರ್ ಇದೆ ನಮ್ಮದು. ಪ್ರೈಮ್ ಹೋಮ್ ಅಪ್ಲಯನ್ಸ್ ಇದೆ. ಹಾಯ್ ಹಲೋ ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ V A prime corporation Tumakuru. ವೀಕ್ಷಕರೇ, ಲಾಸ್ಟ್ ವಿಡಿಯೋದಲ್ಲಿ ನೋಡಿದ್ರಿ ನೀವು ನಲ್ವತ್ತು ಲೀಟ್ರ್ ಮತ್ತು ಅರವತ್ತು ಲೀಟ್ರ್ ಏರ್ ಕೂಲರ್ ನೋಡಿದ್ರಿ ನೀವು. ಇವಾಗ ಹೊಸ ಕೂಲರ್ನ ಲಾಂಚ್ ಮಾಡಿದ್ದೀವಿ. ನಮ್ಮಲ್ಲಿ ಇವಾಗ ಯಾವುದು ಹೊಸ ಕೂಲರ್ನ ಲಾಂಚ್ ಆಗಿದೆ ಅಂದರೆ ಏಯ್ಟಿ ಲೀಟ್ರ್ ಇದೆ, ನೈಂಟಿ ಫೈವ್ ಲೀಟರ್ ಇದೆ, ಮತ್ತು ಹಂಡ್ರೆಡ್ ಲೀಟರ್ ಇದೆ, ಮತ್ತು ಒನ್ ಫಿಫ್ಟಿ ಲೀಟರ್ವರೆಗೂ ಸಿಗುತ್ತೆ. ಡೊಮೆಸ್ಟಿಕ್ ಮತ್ತು ಕಮರ್ಷಿಯಲ್ವರೆಗೂ ಸಿಗುತ್ತೆ. ವೀಕ್ಷಕರೇ, ತಡ ಮಾಡಿದ್ರೆ ನೋಡಿ ಅನ್ಬಾಕ್ಸ್ ಮಾಡಿ ತೋರಿಸ್ಕೊಡ್ತೀನಿ ಯಾವ ಥರ ಡಿಸೈನ್ ಇದೆ, ಯಾವ ಥರ ಕ್ವಾಲಿಟಿ ಇದೆ, ಮತ್ತು ಯಾವ ಥರ ಇದರಲ್ಲಿ ಹೇರ್ ಬರುತ್ತೆ ಅದನ್ನು ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಕೊನೆವರೆಗೂ ನೋಡ್ತಾ ಇರಿ. ನೋಡಿ ವೀಕ್ಷಕರೇ, ಬಾಕ್ಸ್ ಎಲ್ಲ ರೆಡಿ ಆಗಿದೆ. ಮತ್ತು ಇದರಲ್ಲಿ ಯಾವ ಥರ ಏರ್ ಕೂಲರ್ ಇದೆ, ಏಯ್ಟಿ ಲೀಟರ್ ಏರ್ ಕೂಲರ್ ಯಾವ ಥರ ಡಿಸೈನ್ ಇದೆ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಹೇಳೋಕ್ಕಿಂತ ಮುಂಚೆ ನಾನು ನೋಡಿದ್ರೂ ಖುಷಿ ಪಡ್ತೀರಾ ಸರ್ ನೀವು. ಆ ಲೆವೆಲ್ ಆಗಿ ಡಿಸೈನ್ ಆಗಿದೆ, ತುಂಬ ಚೆನ್ನಾಗಿದೆ. ಬನ್ನಿ ವೀಕ್ಷಕರೇ ತೋರಿಸ್ಕೊಡ್ತೀನಿ. ನೋಡಿ, ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ ಏಯ್ಟಿ ಲೀಟರ್ ಏರ್ ಕೂಲರ್. ವೀಕ್ಷಕರೇ, ಅನ್ಬಾಕ್ಸ್ ಆಗಿದೆ. ಯಾವ ಥರ ಕೂಲರ್ನ ಇದೆ ಡಿಸೈನ್ ನಾನು ನೋಡ್ಬೋದು ಸರ್, ಯಾವ ಥರ ಡಿಸೈನ್ ಇದೆ. ನೀವು ತ್ರೀ ಸಿಕ್ಸ್ಟಿ ಆಂಗಲ್ನ ಕೂಡ ಇದನ್ನ ನೀವು ತಿರ್ಸ್ಕೋಬೋದು. ಮತ್ತೆ ಬನ್ನಿ ಸರ್, ಇದರಲ್ಲಿ ಫೀಚರ್ ಏನಿದೆ ತೋರಿಸ್ಕೊಡ್ತೀನಿ. ಸೊ ನೋಡಿ, ಇದು ನಿಮಗೆ ನೀರು ಹಾಕೋ ಜಾಗ. ಇದು ನೀರನ್ನ ಎಷ್ಟಿದೆ ಅಂತ ನಿಮಗೆ ಇಲ್ಲಿ ಇಂಡಿಕೇಶನ್ ಮಾಡುತ್ತೆ. ಮತ್ತು ಸೆಕೆಂಡ್ ಏನಿದೆ ನಿಮಗೆ ಈ ಥರ ನಿಮಗೆ ಕ್ಲೋಸ್ ಡೋರ್ ಇರುತ್ತೆ. ನೀವು ಬೇಕಾದಾಗ ಓಪನ್ನ ಮಾಡ್ಕೋಬೋದು, ಡೋರ್ನ ಓಪನ್ ಮಾಡ್ಕೋಬೋದು. ಯಾವಾಗ ನೀವು ಕ್ಲೋ ಕೂಲರ್ನ ಬಳಸಲ್ಲ ಅಂಥ ಟೈಮಲ್ಲಿ ಈ ಈ ಡೋರ್ನ ನೀವು ಕ್ಲೋಸ್ ಮಾಡ್ಕೋಬೋದು. ಇದರ ಒಳಗೆ ನಿಮಗೆ ಇಲಿ ಜಿರಳೆ ಹೋಗುವಂಥ ಏನು ಪ್ರಾಬ್ಲಮ್ ಬರೋದಿಲ್ಲ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ನಿಮಗೆ ಗ್ಲಾಸ್ ನೋಡೋಕೆ ಹೋದರೆ ನೀವು ಯಾವ ಥರ ಡಿಸೈನ್ ಆಗಿದೆ ನೋಡಿ. ಗ್ಲಾಸ್ ಟಫನ್ ಗ್ಲಾಸ್ ಬರುತ್ತೆ. ಮಾರ್ಕೆಟಲ್ಲಿ ಈ ಲುಕ್ಕಿಂಗ್ ನಿಮಗೆ ಕೂಲರ್ನ ಎಲ್ಲಿ ಸಿಗೋಕ್ಕೆ ಚಾನ್ಸೇ ಇಲ್ಲ ಸರ್. ಸೊ ಇದ್ರ ಒಳಗೆ ನೋಡಿ ಫೀಚರ್ ಏನಿದೆ ಅಂದರೆ ಇದು ಐಸ್ ಕ್ಯೂಬ್ ಬರುತ್ತೆ ನಿಮಗೆ. ಐಸ್ ಕ್ಯೂಬ್ ಇಕ್ಕುವಂಥದ್ದು ಚೇಂಬರ್ ಇದು.
ಇಲ್ಲಿ ನಿಮಗೆ ಐಸ್ ಕ್ಯೂಬ್ ಬರುತ್ತೆ, ಮತ್ತು ನೀರು ಕೂಡ ಇದರಲ್ಲೇ ಹೋಗುತ್ತೆ ನಿಮಗೆ. ನೋಡಿ ವೀಕ್ಷಕರೇ, ತುಂಬ ಚೆನ್ನಾಗಿದೆ ಕ್ವಾಲಿಟಿ. ನಿಮಗೆ ಸುತ್ಕಿ ತಗೊಂಡು ಹೊಡೆಯುವಂಥ ಐಟಮ್ ಅಲ್ಲ ಸರ್ ಇದು, ತುಂಬ ಚೆನ್ನಾಗಿರುತ್ತೆ, ವೆಲ್ ಕ್ವಾಲಿಟಿ ಇದೆ. ನಿಮಗೆ ಡೌಟ್ ಇದ್ದರೆ ಲೈವ್ ಆಗಿ ಬನ್ನಿ, ಸ್ಟೋರಿಗೆ ವಿಸಿಟ್ ಮಾಡಿ ನೋಡಿ ಪರ್ಚೇಸ್ ಮಾಡ್ಬೋದು ಸರ್. ವೀಕ್ಷಕರೇ, ಮತ್ತೆ ಇದರಲ್ಲಿ ನಿಮಗೆ ಅಡ್ವಾನ್ಸ್ ಬೆನಿಫಿಟ್ ಏನಪ್ಪ ಅಂದರೆ ತ್ರೀ ಸೈಡ್ ನಿಮಗೆ ಹನಿ ಕುಂಬ್ ಬರುತ್ತೆ. ನೋಡಿ, ಈ ಥರ ನಿಮಗೆ ತ್ರೀ ಸೈಡ್ ಹನಿ ಕುಂಬ್ ಬರುತ್ತೆ, ತುಂಬ ಚೆನ್ನಾಗಿದೆ. ಮತ್ತು ಪ್ರೈಸು ಅದೇ ನಿಮಗೆ ಪ್ರೈಸ್ ಅಂದರೆ ವಿ ಎ ಪ್ರೈಮ್ ಕಾರ್ಪೊರೇಷನ್ ತೊಗೊಂಡ್ರೆ ನೀವು ಪ್ರೈಸ್ ಅಂದರೆ ನಿಮಗೆ ಅದ್ಭುತವಾಗಿರುತ್ತೆ. ಯಾವ ರೀತಿ ಡೀಲರ್ ಡಿಸ್ಟ್ರಿಬ್ಯೂಟರ್ ಕೊಡ್ತೀವಿ ಅದೇ ಪ್ರೈಸ್ ನಾವು ಕಸ್ಟಮರ್ನ ಕೊಡ್ತೀವಿ ಸರ್. ನೋಡಿ ವೀಕ್ಷಕರೇ, ಇದು ಏಯ್ಟಿ ಲೀಟರ್ ನೋಡೋದಾಯಿತು. ಇದು ಹಂಡ್ರೆಡ್ ಲೀಟರ್ ಏರ್ ಕೂಲರ್. ನೋಡಿ ಯಾವ ಥರ ಡಿಸೈನ್ ಇದೆ, ಸಿಂಪಲ್, ನೀವು ಎಲ್ಲಿ ಬೇಕಾದರೂ ಕ್ಯಾರಿ ಮಾಡ್ಕೋಬೋದು, ಒಂದು ಬೆಳ್ಳಿನ ಎಳ್ಕೊಂಡು ಹೋಗ್ಬೋದು ಸರ್. ನೋಡಿ ಸಿಂಪಲ್ ಇರುತ್ತೆ ಇದು. ಅಷ್ಟೇ ನಿಮಗೆ ನೀರು ಹಾಕೋ ಜಾಗ ಇರುತ್ತೆ ಇದರಲ್ಲಿ ನಿಮಗೆ. ಮತ್ತು ಇಲ್ಲೂ ಕೂಡ ನಿಮಗೆ ನೀರು ಹಾಕುವಂಥ ಜಾಗ ಇರುತ್ತೆ. ತ್ರೀ ಸೈಡ್ ಹನಿ ಕುಂಬ್ ಬರುತ್ತೆ, ಇದಕ್ಕೂ ಅಷ್ಟೇ ನಿಮಗೆ ತ್ರೀ ಸೈಡ್ ಹನಿ ಕುಂಬ್ ಬರುತ್ತೆ. ವೀಕ್ಷಕರೇ, ಇದರಲ್ಲಿ ನಿಮಗೆ ಫೋರ್ಟೀನ್ ಇಂಚಸ್ ನಾಲ್ಕು ಬ್ಲೇ fan ಬ್ಲೇಡ್ ಬರುತ್ತೆ, ಫೋರ್ಟೀನ್ ಇಂಚಸ್ ಇರುತ್ತೆ. ಸೊ ಒನ್ ನೈಂಟಿ ವ್ಯಾಟ್ಸ್ ನಿಮಗೆ ಏಯ್ಟಿ ಲೀಟರ್ ಬರುತ್ತೆ ಮೋಟ್ರು. ಇದರಲ್ಲಿ ನಿಮಗೆ ಟೂ ಹಂಡ್ರೆಡ್ ವ್ಯಾಟ್ಸ್ ಬರುತ್ತೆ. ಈವನ್ ನೀವು ಯು ಪಿ ಎಸ್ ಕೂಡ ರನ್ ಮಾಡ್ಕೋಬೋದು ಸರ್. ನೋಡಿ ವೀಕ್ಷಕರೇ, ಇವಾಗ ನೋಡಿದ್ರೆ ನೀವು ಡೊಮೆಸ್ಟಿಕ್ ಮಾಡಲ್, ಇವಾಗ ನಾನು ನಿಮಗೆ ಕಮರ್ಷಿಯಲ್ ಮಾಡಲ್ ತೋರಿಸ್ಕೊಡ್ತೀನಿ. ಸೊ ಇದು ನೈಂಟಿ ಫೈವ್ ಲೀಟರ್ ಇರುತ್ತೆ ಕಮರ್ಷಿಯಲ್. ಯಾರು ಬೇಕಾದರೂ ಬಳಸ್ಬೋದು, ಡೊಮೆಸ್ಟಿಕ್, ಸೆಮಿ ಕಮರ್ಷಿಯಲ್ ಮತ್ತು ಫುಲ್ಲಿ ಕಮರ್ಷಿಯಲ್ ಕೂಡ ಬಳಸ್ಬೋದು. ಇಲ್ಲಿ ನಿಮಗೆ ಇದು ಎಲ್ಲೆಲ್ಲಿ ಯೂಸ್ ಆಗುತ್ತೆ ಅಂದರೆ ನಿಮಗೆ ಕಲ್ಯಾಣ ಮಂಟಪದಲ್ಲಿ ಯೂಸ್ ಆಗುತ್ತೆ, ಮಸೀದಿ ಮತ್ತು ಚರ್ಚ್ಗಳಲ್ಲಿ ಮತ್ತು ಟೆಂಪಲ್ಗಳಲ್ಲಿ ಯೂಸ್ ಆಗುತ್ತೆ. ಮತ್ತು ಯಾರನ್ನ ಫ್ಯಾಕ್ಟ್ರಿ ಇದೆ, ವೆಲ್ಡಿಂಗ್ ಶಾಪ್ಸ್ ಇದೆ, ಅಂಥವ್ರಿಗೂ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ ಸರ್ ಇದು. ನೋಡಿ, ಇದರಲ್ಲೂ ಅಷ್ಟೇ ನಾಲ್ಕು ವೀಲ್ ಬರುತ್ತೆ, ಈಸಿಯಾಗಿ ಕ್ಯಾರಿ ಮಾಡ್ಬೋದು, ನೀರು ಹಾಕಿದ್ರೂ ಕ್ಯಾರಿ ಮಾಡ್ಕೋಬೋದು. ಸೊ ನೋಡೋಕ್ಕೆ ನಿಮ್ಮ ತುಂಬ ಚೆನ್ನಾಗಿ ಡಿಸೈನ್ ಇರುತ್ತೆ. ಇದರಲ್ಲಿ ನಿಮಗೆ ಫೀಚರ್ಸ್ ಇರುತ್ತೆ, ಪಂಪು ಮತ್ತು ಸ್ವಿಂಗಿಂಗ್ ಆಪ್ಷನ್ ಇರುತ್ತೆ. ಸೊ ನೋಡಿ ಸರ್, ಇದರಲ್ಲಿ ನಿಮಗೆ ಟೂ ಫಿಫ್ಟಿ ವ್ಯಾಟ್ಸ್ ಮೋಟ್ರ್ ಬರುತ್ತೆ. ಸೊ ಪವರ್ ಕನ್ಸಂಪ್ಷನ್ ನಿಮಗೆ ಜಾಸ್ತಿ ಯೂಸ್ ಆಗಲ್ಲ ಸರ್, ಲೋ ಪವರ್ ಕನ್ಸಂಪ್ಷನಲ್ಲಿ ಬಳಸ್ಬೋದು. ಅದು ಕಮರ್ಷಿಯಲ್, ಫುಲ್ಲಿ ಕಮರ್ಷಿಯಲ್. ಇದಕ್ಕೆ ಎ ಎಚ್ ಎನ್ ಬೇಕಾಗಿಲ್ಲ, ನಾರ್ಮಲ್ ಕರೆಂಟು ಕೂಡ ಬಳಸ್ಬೋದು ನೀವು. ಜಸ್ಟ್ ಫೈವ್ ಆ್ಯಮ್ಸ್ ಇರುತ್ತೆ, ಫೈವ್ ಆ್ಯಮ್ಸಲ್ಲೇ ಬಳಸ್ಬೋದು. ನೋಡಿ ತೋರಿಸಿ, ಫೈವ್ ಸಿಕ್ಸ್ ಆ್ಯಮ್ಸಿಗೆ ಬಳಸ್ಬೋದು. ಯಾವುದೇ ರೀತಿ ಸಿಕ್ಸ್ಟೀನ್ ಆ್ಯಂಪ್ ಪ್ಲಗ್ ಪಾಯಿಂಟ್ನ ಬೇಕಾಗಿಲ್ಲ. ಹಾಂ ನೋಡಿ ವೀಕ್ಷಕರೇ, ಯಾವ ಥರ ಕೂಲರ್ನ ಇನ್ಸ್ಟ್ರಕ್ಷನ್ ಇದೆ ನೋಡೋದಾಯಿತು. ಇವಾಗ ಇದರಲ್ಲಿ ಹೇರ್ ಥ್ರೂ ಯಾವ ಥರ ಇದೆ, ಈ ಹೇರ್ ಸ್ಪೀಡ್ನ ಯಾವ ಥರ ಇದೆ ಇವಾಗ ಆನ್ ಮಾಡಿ ತೋರಿಸ್ಕೊಂಡು ನೋಡಿ ಸರ್. ನೋಡ್ತಾ ಇದ್ದೀರಾ ಯಾವ ಥರ ಬರ್ತಿದೆ ನೋಡಿ ಸರ್. ನೋಡ್ತಾ ಇದ್ದೀರಾ, ಫ್ರಾಕ್ಚರ್ ಆಫ್ ಸೆಕೆಂಡಲ್ಲಿ ಈ ಬಲೂನ್ಸ್ನ ಆಲ್ರೆಡಿ ಹಾರೋಯ್ತು ಸರ್. ನೋಡಿ ವೀಕ್ಷಕರೇ, ಇವಾಗ ಸಿಂಗ್ ಸಿಂಗಲ್ ಆಗಿ ತೋರಿಸ್ಕೊಡ್ತೀನಿ ಯಾವ ಥರ ಹೇರ್ ಥ್ರೂ ಇದೆ, ಯಾವ ಥರ ಹೇರ್ ಸ್ಪೀಡ್ ಇದೆ ಅಂತ ತಿಳಿಸ್ಕೊಡ್ತೀನಿ. ಯಾಕೆ ಗೊತ್ತಾ, ನಾವು ಗಾಳಿನ ಕಣ್ಣಲ್ಲಿ ನೋಡೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಒಂದು ಸಿಂಪಲ್ ಒಂದು ಡಿಸೈನ್ನ ನಾವು ತಯಾರಿಸಿದ್ದೀವಿ. ಇದರಲ್ಲಿ ಯಾವ ಥರ ಸ್ಪೀಡ್ ಇದೆ ಅಂತ ನೀವು ಫೈಂಡ್ ಔಟ್ ಮಾಡ್ಕೋಬೋದು, ಚೆಕ್ ಮಾಡ್ಕೋಬೋದು. ನೋಡಿ ಆನ್ ಮಾಡ್ತಾ ಇದ್ದೀನಿ. ನೋಡಿ ಇವಾಗ ಮಿಶ್ ಆನ್ ಆಗಿದೆ, ಆಲ್ರೆಡಿ ಆನ್ ಇದೆ. ನೋಡಿ ಈ ಥರ ನಿಮಗೆ ಪ್ರೆಷರ್ ಬರುತ್ತೆ. ನೋಡ್ತಾ ಇದ್ದೀರಾ ಯಾವ ಲೆವೆಲಿಗೆ ಇದರಲ್ಲಿ ನಿಮಗೆ ಹೇರ್ ಥ್ರೂನ ಥ್ರೂ ಆಗ್ತಿದೆ ನೋಡಿ ಸರ್. ಅಪ್ರಾಕ್ಸ್ ನೀವು ನಲ್ವತ್ತು ಫೀಟು ಕೂಡ ಕವರ್ ಮಾಡುತ್ತೆ ಸರ್. ನಲ್ವತ್ತು ಫೀಟ್ನ ಹಾಲ್ ಇದ್ರೂ ಇದನ್ನ ಹೇರ್ನ ಕವರ್ ಮಾಡುತ್ತೆ. ನೋಡಿ ವೀಕ್ಷಕರೇ, ಯಾವ ಥರ ಹೋಗ್ತಿದೆ ಅಂತ ಗಾಳಿನ ಕಣ್ಣಲ್ಲಿ ನೋಡೋಕ್ಕಾಗಲ್ಲ, ಇದರಲ್ಲೇ ನೀವು ಗೊತ್ತಾಗ್ಬಿಡುತ್ತೆ ಯಾವ ಥರ ಪ್ರೆಷರ್ ಬರ್ತಿದೆ, ಯಾವ ಥರ ಹೇರ್ ಥ್ರೂನ ಹೋಗ್ತಿದೆ ಅಂತ ಇಲ್ಲೇ ನಿಮಗೆ ಗೊತ್ತಾಗ್ಬಿಡುತ್ತೆ. ನೋಡ್ತಾ ಇದ್ದೀರಾ ವೀಕ್ಷಕರೇ, ಶರ್ಟ್ ನೋಡಿ ಸರ್, ಗೊತ್ತಾಗ್ತದೆ, ಇಲ್ಲೇ ಗೊತ್ತಾಗ್ಬಿಡುತ್ತೆ ನಿಮಗೆ. ಶರ್ಟ್ ನೋಡಿ ಸರ್, ಇಲ್ಲಿ ಇಲ್ಲೇ ಗೊತ್ತಾಗ್ಬಿಡುತ್ತೆ ನಿಮಗೆ. ನೋಡಿ ವೀಕ್ಷಕರೇ, ಮಾರ್ಕೆಟಲ್ಲಿ ಸಿಗುವಂಥ ಕೂಲರ್ಗೆ A H point heavy current ಬೇಕಾಗುತ್ತೆ. ಸೊ ನಮ್ಮಲ್ಲಿ ಸಿಗುವಂಥ ಕೂಲರ್ಗೆ ಯಾವುದೇ ರೀತಿ ಎ ಎಚ್ ಪಾಯಿಂಟ್ ಬೇಕಾಗಿಲ್ಲ, ಹೆವಿ ಕರೆಂಟ್ ಬೇಕಾಗಿಲ್ಲ. ಜಸ್ಟ್ ನಾರ್ಮಲ್ ಕರೆಂಟ್ಗೂ ಬಳಸ್ಬೋದು. ಈವನ್ ಮನೆಯಲ್ಲಿ ಕರೆಂಟ್ ಹೋದಾಗ ಯು ಪಿ ಎಸ್ಗೂ ಕೂಡ ಬಳಸ್ಬೋದು ಸರ್.
ಯು ಪಿ ಎಸ್ ಎಲ್ಲ ಯೂಸ್ ಮಾಡ್ಬೋದು sir.
ಆರಾಮಾಗಿ ಯು ಪಿ ಎಸ್ಗೂ ಬಳಸ್ಬೋದು. One ninety five ninety watts, two hundred watts ಬರುತ್ತೆ.
Okay okay
two fifty watts ಕಮರ್ಷಿಯಲ್ಲೇ ಬರ್ತಿದೆ sir.
okay sir.
So one fifty watts ನಿಮಗೆ ನೋಡಿ ಫಾರ್ಟಿ ಲೀಟ್ರ್ ಬರುತ್ತೆ ನಿಮಗೆ, ಆರಾಮಾಗಿ ಬಳಸ್ಬೋದು
Okay ಸರ್, ನಿಮ್ಮಲ್ಲಿ ಯಾವ ವೇರಿಯಂಟ್ಸ್ ಇದೆ ಸರ್?
ಸರ್. ಸುಮಾರು ವೇರಿಯಂಟ್ ಇದೆ ನಮ್ಮಲ್ಲಿ. ಪ್ರೈಮ್ ಬ್ರ್ಯಾಂಡಲ್ಲಿ ತಗೊಂಡ್ರೆ ನಿಮಗೆ ಸುಮಾರು ಕೂಲರ್ ಸಿಗುತ್ತೆ.
Okay
so starting ನಮ್ಮಲ್ಲಿ ಇರೋವಂಥದ್ದು ಫಾರ್ಟಿ ಲೀಟರ್ ಇದೆ, sixty litre ಇದೆ, eighty litre ಇದೆ, hundred litre ಎರಡು ಮಾಡಲ್ ಇದೆ.
okay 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 sir.
ಮತ್ತು ನೆಕ್ಸ್ಟ್ ನಿಮಗೆ ಬಂದ್ಬಿಟ್ಟು ಒನ್ ನೈಂಟಿ ಫೈವ್ ಲೀಟರ್ ಇದೆ, ಫುಲ್ಲಿ ಕಮರ್ಷಿಯಲ್.
ಹಾಂ ಓಕೆ ಓಕೆ
ಮತ್ತು ನೋಡಿ, ವಿಡಿಯೋದಲ್ಲಿ ಬರ್ತಾ ಇರೋದು ನಿಮಗೆ ವಿಡಿಯೋ ಇರೋದು ಇದು ಒನ್ ಫಿಫ್ಟಿ ಲೀಟರ್ದು fully commercial
ಹಾಂ okay okay sir. Starting price ಯಾವುದರಿಂದ ಇದೆ ಸರ್? ಎಷ್ಟಿಂದ ಸ್ಟಾರ್ಟ್ ಆಗುತ್ತೆ?
ಸರ್. ಮಾರ್ಕೆಟಲ್ಲಿ ನಿಮಗೆ ಇಪ್ಪತ್ತೆಂಟು ಲೀಟ್ರ್, ಮೂವತ್ತು ಲೀಟ್ರ್ ಎಲ್ಲ ನಿಮಗೆ ಆರು ಸಾವಿರ, ಎಂಟು ಸಾವಿರ, ಒಂಬತ್ತು ಸಾವಿರ ಇದೆ.
ಓಕೆ
ನಮ್ಮಲ್ಲಿ ಫಾರ್ಟಿ ಲೀಟರ್ ಸ್ಟಾರ್ಟಿಂಗ್ ಪ್ರೈಸ್ ಐದು ಸಾವಿರದ ಎಂಟುನೂರು ರೂಪಾಯಿ ಸರ್. ಎಮ್ ಆರ್ ಪಿ ಹತ್ತು ಸಾವಿರದ ಎಂಟುನೂರು ರೂಪಾಯಿ ಇದೆ.
ಓಕೆ
ಫಿಫ್ಟಿ ಪರ್ಸೆಂಟ್ ಆಫ್ ಇದೆ ಸರ್. ಐದು ಸಾವಿರದ ಎಂಟುನೂರು ರೂಪಾಯಿ ಮಾತ್ರ ಸರ್.
ಓಕೆ
ವೀಕ್ಷಕರಿಗೆ ಗೊತ್ತಿದೆ, ವಿ ಎ ಪ್ರೈಮ್ ಕಾರ್ಪೊರೇಷನ್ ತೊಗೊಂಡ್ರೆ ಒಂದು ಅದ್ಭುತವಾಗಿ ಗ್ಯಾರಂಟಿ ವಾರಂಟಿ ಸಿಕ್ಕೇ ಸಿಗುತ್ತೆ.
ಓಕೆ
ಸೊ ನಮ್ಮ ಯಾವುದೇ ಕೂಲರ್ ತೊಗೊಳ್ಳಿ, ನಿಮಗೆ ಎರಡು ವರ್ಷ ನಿಮಗೆ fan ಮೋಟ್ರ್ ಗ್ಯಾರಂಟಿ ಇರುತ್ತೆ, ಒಂದು ವರ್ಷ ಸಬ್ಮರ್ಸಿಬಲ್ ಮೋಟ್ರ್ ಗ್ಯಾರಂಟಿ ಇರುತ್ತೆ, ಮತ್ತು ಲೆವೆನ್ ಇಯರ್ಸ್ ಸರ್ವಿಸ್ ವಾರಂಟಿ ಸಿಗುತ್ತೆ ಸರ್.
ಓಕೆ ನಿಮ್ಮ ಕೂಲರ್ಸ್ನ ಪರ್ಚೇಸ್ ಹೆಂಗೆ ಮಾಡಬೇಕು ಸರ್ ನಾವು?
ಹೌದು ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ, ಇವಾಗ ಬಂದಿರೋದು ನೀವು ವಿ ಎ ಪ್ರೈಮ್ ಕಾರ್ಪೊರೇಷನ್ ತುಮಕೂರಲ್ಲಿ ಇರುವಂಥ ಹೆಡ್ ಆಫೀಸಿಗೆ ಬಂದಿದ್ದೀರಾ.
ಓಕೆ
ಇದಲ್ಲದೆ ನಮ್ಮದು ಬ್ಯಾಂಗ್ಳೂರಲ್ಲಿ Yeshwanthpur ಬಾಂಬೆ ಡೈಯಿಂಗ್ ರೋಡಲ್ಲಿ ನಮ್ಮ ಎಲ್ ಜಿ ಶೋರೂಮ್ ಇದೆ, ಅದರ ಆಪೋಸಿಟೇ ಸ್ಟೋರ್ ಇದೆ ನಮ್ಮದು, ಪ್ರೈಮ್ ಹೋಮ್ ಅಪ್ಲಯನ್ಸ್ ಇದೆ. ಮತ್ತು ಅದಲ್ಲದೆ ನಮ್ಮದು ಶಿವಮೊಗ್ಗದಲ್ಲಿ ಒಂದು ಸ್ಟೋರ್ ಇದೆ, ಅದಲ್ಲದೆ ನಾಗರಬಾವಿಯ ಒಂದು ಸ್ಟೋರ್ ಇದೆ, ಅದಲ್ಲದೆ ನೆಲಮಂಗಲ ಒಂದು ಸ್ಟೋರ್ ಇದೆ ಸರ್.
ಓಕೆ
ಇಷ್ಟೆಲ್ಲ ಸ್ಟೋರಲ್ಲಿ ಹೋಗಿ ನೀವು ಲೈವ್ ಡೆಮೋ ನೋಡಿ ಕೊಂಡ್ಕೋಬೋದು. ಯಾವುದೇ ಕೂಲರ್ ಇಲ್ಲಿ ಈ ಆಫರ್ನ ನೋಡಿ ನೀವು ಕೊಂಡ್ಕೋಬೋದು ಸರ್.
ಕಸ್ಟಮರ್ ಫೆಸಿಲಿಟೀಸ್ ಏನಾದರೂ ಕೊಡ್ತೀರಾ ಸರ್ ಕಸ್ಟಮರ್ಸ್ಗೆ?
ಹೌದು ಸರ್, ಇದ್ದೇ ಇರುತ್ತೆ. ಪ್ರೈಮ್ ಬ್ರ್ಯಾಂಡಲ್ಲಿ ತಗೊಂಡ್ರೆ ಆಫರ್ ಇದ್ದೇ ಇರುತ್ತೆ, ಫೆಸಿಲಿಟಿ ಇದ್ದೇ ಇರುತ್ತೆ.
Okay
ಇದಲ್ಲದೆ ಬೇರೆ ಡಿಸ್ಟಿಕ್ಕಿಂದ ಬರೋಕ್ಕಾಗಲ್ಲ ಅಂಥವ್ರಿಗೆ ನಾವು ಕೊರಿಯರ್ ಮುಖಾಂತರ ಕಳಿಸ್ಕೊಡ್ತೀವಿ. We are L transport ಇದೆ, ಪ್ರೊಫೆಷನಲ್ ಕೊರಿಯರ್ ಇದೆ, ಸುಗುಮೋ ಟ್ರಾವೆಲ್ಸ್ ಇದೆ, ಇದರಲ್ಲಿ ನಾವು ಅದರಲ್ಲಿ ಕಳಿಸ್ಕೊಡ್ತೀವಿ ಸರ್.
okay okay
ಅದಲ್ಲದೆ ಲೋಕಲ್ ಅವರು ಯಾರು ತುಮಕೂರವ್ರು ಇದೆ ಇದ್ದಾರೆ, ಬ್ಯಾಂಗ್ಳೂರಲ್ಲಿ ಇದ್ದಾರೆ ಅಂಥವ್ರಿಗೆ E M I option available ಇದೆ sir.
E M ಐಗೂ ಸಿಗುತ್ತೆ?
E M I zero down ಪೇಮೆಂಟ್ಗೆ E M I ಇದೆ.
ಓಕೆ.
ಯಾರು ಬೇಕಾದರೂ ಬಂದು ನೋಡಿ, ಟಚ್ ಆ್ಯಂಡ್ ಫೀಲ್ ಮಾಡಿ ಈ ಆಫರ್ನ ಕೊಂಡ್ಕೋಬೋದು ಸರ್.